ನಿಮಗೆ ಗೊತ್ತಾ, ಪ್ರಾಚೀನ ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾದ ಗಿಜಾದ ಮಹಾ ಪಿರಮಿಡ್ ಇಂದಿಗೂ ಮನುಷ್ಯನ ಬುದ್ಧಿಶಕ್ತಿ ಮತ್ತು ಶ್ರಮದ ಸಂಕೇತವಾಗಿದೆ. ನಾಲ್ಕು ಸಾವಿರದ ಐನೂರು ವರ್ಷ ಹಳೆಯದಾದ ಈ ಪಿರಮಿಡ್ ಈಜಿಪ್ಟ್ನ ಫರೋ ಖುಫುಗಾಗಿ ಕಟ್ಟಲ್ಪಟ್ಟಿತು. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಇದನ್ನು ಕಟ್ಟಲು ಬಳಸಿದ ಕಲ್ಲು ಬ್ಲಾಕ್ಗಳ ಸಂಖ್ಯೆ ಸುಮಾರು ಇಪ್ಪತ್ಮೂರು ಲಕ್ಷ. ಪ್ರತಿ ಬ್ಲಾಕ್ ಎರಡರಿಂದ ಎಪ್ಪತ್ತು ಟನ್ ತೂಕ. ಆ ಕಾಲದಲ್ಲಿ ಇಷ್ಟು ದೊಡ್ಡ ಕಲ್ಲುಗಳನ್ನು ಹೇಗೆ ಎತ್ತಿದರು, ಹೇಗೆ ಸರಿಸಿದರು ಎಂಬುದು ಇಂದಿಗೂ ರಹಸ್ಯ. ಇನ್ನೂ ಒಂದು ಕುತೂಹಲ, ಪಿರಮಿಡ್ಗಳ ದಿಕ್ಕುಗಳು ನಿಖರವಾಗಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಕ್ಕೆ ಹೊಂದಿಕೊಂಡಿವೆ. ಅಷ್ಟೇ ಅಲ್ಲ, ಅವು ನಕ್ಷತ್ರಗಳ ಚಲನೆಯನ್ನು ಅನುಸರಿಸಿದಂತೆ ನಿರ್ಮಾಣವಾಗಿವೆ. ಇದಕ್ಕೆ ಕಾರಣ ಏನು? ಪ್ರಾಚೀನ ಈಜಿಪ್ಟಿಗರು ಇಷ್ಟೊಂದು ಖಗೋಳ ಜ್ಞಾನವನ್ನು ಹೇಗೆ ಪಡೆದರು? ಇಂದಿಗೂ ವಿಜ್ಞಾನಿಗಳು ವಿವಿಧ ಸಿದ್ಧಾಂತಗಳನ್ನು ಹೇಳುತ್ತಾರೆ. ಕೆಲವರು ಭವ್ಯವಾದ ರಾಂಪನ್ನು ಬಳಸಿದ್ದಾರೆ ಎನ್ನುತ್ತಾರೆ, ಇನ್ನು ಕೆಲವರು ಏಲಿಯನ್ ಸಹಾಯವೂ ಇರಬಹುದು ಎಂದು ಊಹಿಸುತ್ತಾರೆ. ಆದರೆ ನಿಜವಾದ ಉತ್ತರ ಇನ್ನೂ ಸಿಕ್ಕಿಲ್ಲ. ಪಿರಮಿಡ್ಗಳು ಕೇವಲ ಸಮಾಧಿ ಮಾತ್ರವಲ್ಲ, ಇಡೀ ಮಾನವ ಇತಿಹಾಸದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ. ಇಂದಿಗೂ ಅವು ಮೌನವಾಗಿ ನಿಂತು ಸಾವಿರಾರು ವರ್ಷಗಳ ಹಿಂದೆ ನಡೆದ ಆ ಅದ್ಭುತ ತಂತ್ರಜ್ಞಾನದ ಕಥೆಯನ್ನು ನೆನಪಿಸುತ್ತಿವೆ.